ಹಾಯ್ ಎಲ್ರಿಗೂ ನಮಸ್ಕಾರ, Ashray Updates Kannada YouTube ಚಾನಲ್ಗೆ. ಪ್ರತಿಯೊಬ್ಬರು ಕೂಡ ಕೇಳ್ತಾ ಇದ್ರು, ಸರ್ ನಮ್ಗೆ ಹಣ ಬಂದಿಲ್ಲ, ಸರ್ ನಮ್ಗೆ ಹಣ ಬಂದಿಲ್ಲ, ಇಲ್ಲಿ ನಮ್ಗೆ ಹಣ ಬರದೇ ಇದ್ದರೆ ಏನು ಮಾಡುವಂಥದ್ದು, ನಮ್ಗೆ ತುಂಬ ಪ್ರಾಬ್ಲಮ್ ಆಗ್ತದೆ, ಹಣ ಬಂದಿಲ್ಲ ಅಂತಂದರೆ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗ್ತದೆ, ಎಲ್ಲಿದೆ ಹಣ, ಎಲ್ಲಿದೆ ಹಣ ಬಂದಿಲ್ವಲ್ಲ ಅಂತ ಇಲ್ಲಿ ಪ್ರತಿಯೊಬ್ಬರು ಕೂಡ ನಿಮ್ಮ ಒಂದು ಅನಿಸಿಕೆಗಳನ್ನು ನನ್ನ ಹತ್ರ ಹಂಚ್ಕೊಳ್ತಾ ಇದ್ದೀರಾ. ಮತ್ತು ಹಣ ಬಂದಿಲ್ವಲ್ಲ ಸರ್, ಎಲ್ಲಿದೆ ಹಣನೇ ಬಂದಿಲ್ಲ, ಎಲ್ಲಿದೆ ಅಂತ ಇಲ್ಲಿ ಪ್ರತಿಯೊಬ್ಬರು ಕೂಡ ಕೇಳ್ತಾ ಇದ್ದೀರಾ. ಟೆನ್ಷನ್ ಆಗ್ಲಿಕ್ಕೆ ಹೋಗ್ಬಿಡಿ. ಏನು ಇಲ್ಲಿ ಹಣ ಬರುವಂಥ ಎಲ್ಲ ಸಾಧ್ಯತೆ ಇರುವಂಥದ್ದು. ಏನು ಆಲ್ಮೋಸ್ಟ್ ಇಲ್ಲಿ ಇಲ್ಲಿ ಹೊಸ ಒಂದು ಮಾಹಿತಿ ಬರ್ತಿರುವಂಥದ್ದು, ನೋಡೋಣ ಏನಾಗುತ್ತಂತ. ಇಲ್ಲಿ ಹಣ ಬರುವಂಥ ಎಲ್ಲ ಅಂದರೆ ಎಲ್ಲ ಸಾಧ್ಯತೆಗಳು ಈಗ ಎದ್ದು ಕಾಣ್ತಾ ಇರುವಂಥದ್ದು. ಯಾಕಪ್ಪ ಅಂತಂದರೆ ಹತ್ತು ಅಂದರೆ ಆಲ್ಮೋಸ್ಟ್ ಹತ್ತಿರ ಬರ್ತಿರುವಂಥದ್ದು. ಯಾಕಪ್ಪ ಅಂತಂದರೆ ಯಾಕಪ್ಪ ಹಣ ಜಾಸ್ತಿ ಬರ್ತಾಯಿದೆ ಮತ್ತು ಎಲ್ರಿಗೂ ಹಣ ಜಾಸ್ತಿ ಏನು ಆಲ್ಮೋಸ್ಟ್ ಹೇಳ್ಬೇಕಂತಂದರೆ ಹಣ ಈಗ ಏನು ಬರ್ತಿರೋದಕ್ಕೆ ಮೇಯ್ನ್ ಕಾರಣ ಆದರೂ ಏನಪ್ಪ ಅಂತಂದರೆ ಇಲ್ಲಿ ಹಣ ಇಲ್ಲಿ ಇನ್ಮೇಲೆ ಖಂಡಿತವಾಗ್ಲೂ ಎಲ್ರಿಗೂ ಹಾಕ್ತಾರಂತೆ, ಪ್ರತಿಯೊಬ್ಬರು ಕೂಡ ಹಣವನ್ನು ಪಡೆದುಕೊಳ್ಬಹುದು. ಯಾಕಪ್ಪ ಅಂತಂದರೆ ಇನ್ಮೇಲೆ ಎಲ್ರಿಗೂ ಹಣ ಬರುತ್ತೆ. ಯಾಕಪ್ಪ ಅಂತಂದರೆ ಇಲ್ಲಿ ಈ ಒಂದು ಯೋಜನೆಯಿಂದ ಪ್ರತಿಯೊಬ್ಬರು ಕೂಡ ಹಣವನ್ನು ಇನ್ಮೇಲೆ ಪಡ್ಕೊಳ್ಬೋದು. ಅಂತ ನೀವು ಕೇಳಿದ್ರಿ ಹೇಗೆ ಸರ್ ಹಣವನ್ನು ಪಡ್ಕೊಳ್ಳೋದು ಅಂತ. ಎಸ್, ಹಣವನ್ನು ಹೇಗೆ ಪಡ್ಕೊಳ್ಳೋದು ಅಂತಂದರೆ ಇನ್ಮೇಲೆ ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಬೋದು. ಅದು ಹೇಗಪ್ಪ ಅಂತಂದರೆ ನಿಮ್ಮ ಒಂದು ಏನು ಆಲ್ಮೋಸ್ಟ್ ಎಲ್ರಿಗೂ ಸರ್ಕಾರಕ್ಕೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗಿದೆ ನಿಮ್ಗೆ ಹಣ ಬರ್ತಾಯಿಲ್ಲ, ಈ ಒಂದು ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲ ಯೋಜನೆಗಳಿಂದ ಹಣ ಬರ್ತಾಯಿಲ್ಲ ಅಂತ ಸರ್ಕಾರಕ್ಕೆ ಗೊತ್ತಾಗಿರುವಂಥದ್ದು. ಆಲ್ಮೋಸ್ಟ್ ಎಲ್ರಿಗೂ ಹಣ ಹಾಕಲಿಕ್ಕೆ ಮುಂದೆ ಆಗಿರುವಂಥದ್ದು. ಇನ್ಮೇಲೆ ಎಲ್ರಿಗೂ ಹಣ ಜಮಾ ಆಗುವಂಥ ಪ್ರತಿಯೊಂದು ಸಾಧ್ಯತೆ ಇರುವಂಥದ್ದು. ಎಲ್ರಿಗೂ ಹಣ ಜಮಾ ಆಗಲಿ ಅಂತಲೇ ನಾನು ಕೇಳುವಂಥದ್ದು ಅಷ್ಟೇ. ಯಾಕಪ್ಪ ಅಂತಂದರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಹಣವನ್ನು ನೀವಿಲ್ಲಿ ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಳಿ, ಎಲ್ರಿಗೂ ಹಣ ಬರಲಿ, ಪ್ರತಿಯೊಬ್ರಿಗೂ ಕೂಡ ಇಲ್ಲಿ ಹಣ ಬರಲಿ, ಪ್ರತಿಯೊಬ್ಬರು ಕೂಡ ಹಣವನ್ನು ಪಡೆದುಕೊಳ್ಬೋದು, ಎಲ್ರಿಗೂ ಹಣ ಬರಲಿ. ಮತ್ತು ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು, ಸರ್ ನಮ್ಗೆ ಯಾವಾಗ ಹಣ ಬರುತ್ತೆ, ಇದನ್ನೇ ಫಸ್ಟ್ ಆಫ್ ಆಲ್ ಕೇಳಿಬಿಡ್ತಾರೆ. ಎಸ್, ಹಣ ನೀವು ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ, ಎಲ್ರಿಗೂ ಹಣ ಜಮಾ ಆಗುತ್ತೆ, ವರಿನೇ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಎಲ್ರಿಗೂ ಹಣ ಜಮಾ ಆಗುತ್ತೆ. ಮತ್ತು ಇಲ್ಲಿ ಸಿಂಪಲಾಗಿ ಇನ್ನೊಂದು ವಿಚಾರ, ಇಲ್ಲಿ ಹಣ ಬರದೇ ಇರೋದಕ್ಕೆ, ಈಗ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಏನು, ಇದನ್ನು ಕೆಲವರು ಕೇಳ್ತಿರುವಂಥದ್ದು. ಎಸ್, ಡೆಫಿನೆಟಾಗಿ ನಾನು ಅದನ್ನು ತಿಳಿಸ್ಕೊಡ್ತೇನೆ. ಹಣ ಬರದೇ ಇರೋದಕ್ಕೆ, gruhalakshmi yojana ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಏನಪ್ಪ ಅಂತಂದರೆ, ಒಂದು gruhalakshmi yojana ಸರ್ಕಾರ ಹಣ ಹಾಕಿಲ್ಲ, ಒಂದು ಸರ್ಕಾರ ಹಣ ಹಾಕಿಲ್ಲ. ಎರಡನೇದು ಆಲ್ಮೋಸ್ಟ್ ಇಲ್ಲಿ ನಿಮ್ಮ ಒಂದು ಪ್ರಾಬ್ಲಮ್ಗಳಿಂದನೇ ಆಗಿರುವಂಥದ್ದು. ಏನಪ್ಪ ಅಂತಂದರೆ ಕೆಲವರದ್ದು ಅವರ ಒಂದು ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಆಗಿರುವಂಥದ್ದು ಏನಪ್ಪ ಅಂತಂದರೆ, ಆಲ್ಮೋಸ್ಟ್ ಎಲ್ರಿಗೂ ಹೇಳಬೇಕಂತಂದರೆ ಕೆಲವರಿಗೆ ಅವ್ರಿಗೆ ಹಣ ಬರ್ತಾ ಅಂದರೆ ಆಲ್ಮೋಸ್ಟ್ ಅವ್ರಿಗೆ ಹಣ ಬರದಿರೋದಕ್ಕೆ ಮೇಯ್ನ್ ಕಾರಣ ಆಗಿರುವಂಥದ್ದು ಏನಪ್ಪ ಅಂತಂದರೆ, ಇಲ್ಲಿ ಸಿಂಪಲ್ಲಾಗಿ ನೀವು ನಿಮ್ಮ ಒಂದು ಫೋನ್ ನಂಬರ್ ಇಲ್ಲಿ ಕರೆಕ್ಟಾಗಿ ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಏನು ಸರಿ ಮಾಡಿ ಇಟ್ಕೊಳ್ಬೇಕಾಗ್ತದೆ. ನಿಮ್ಮೊಂದು ಫೋನ್ ನಂಬರನ್ನು ಸರಿ ಮಾಡಿ ಇಟ್ಕೊಂಡ್ರೆ ಮಾತ್ರ ಇಲ್ಲಿ ನಿಮ್ಮೆಲ್ರಿಗೂ ಹಣ ಬರುತ್ತೆ, ಬಿಟ್ಟರೆ ಇಲ್ಲ ಅಂತಂದ್ರೆ ಒಂದು ರೂಪಾಯಿ ಹಣ ಕೂಡ ಬರೋದಿಲ್ಲ. ನಾನು ನಿಮಗೆ ಪ್ರತಿ ಬಾರಿ ಹೇಳ್ತೀನಿ, ಅದಕ್ಕಾಗಿ ನಾನು ಹೇಳ್ತಿರುವಂಥದ್ದು ಸರಿ ಮಾಡಿ ಇಟ್ಕೊಳ್ಳಿ. ಎಲ್ರಿಗೂ ಹಣ ಬರಬೇಕಂತಂದರೆ ಎಲ್ಲರೂ ಕೂಡ ನಿಮ್ಮೊಂದು ಫೋನ್ ನಂಬರ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಸರಿ ಮಾಡಿಟ್ಕೊಳ್ಳಿ, ಎಲ್ರಿಗೂ ಹಣ ಬರಲಿ. ಮತ್ತು ಇಲ್ಲಿ ಹಣ ಬರಬೇಕಂತಂದರೆ ಏನೇನು ಮಾಡಬೇಕು, ಏನೇನು ಒಂದು ಏನು ರೂಲ್ಸನ್ನು ಫಾಲೋ ಮಾಡಬೇಕು, ಇದನ್ನು ತುಂಬ ಅಂದರೆ ತುಂಬ ಜನ ಕೇಳಿದ್ರಿ. ಎಸ್, ಆ ರೂಲ್ಸ್ಗಳ ಬಗ್ಗೆ ನಾನು ನಿಮಗೆ ಒಂದೊಂದೇ ತಿಳಿಸ್ಕೊಡ್ತೀನಿ. ರೂಲ್ಸ್ ಏನಿಲ್ಲ, ಸಿಂಪಲ್. ಏನಪ್ಪ ಅಂತಂದರೆ ನಿಮ್ಮ ಒಂದು ಒಂದು ರೇಷನ್ ಕಾರ್ಡನ್ನು ಸರಿ ಮಾಡ್ಕೊಳ್ಬೇಕಾಗ್ತದೆ. Ration card is a very very important. Important ಅಂತಂದರೆ ತುಂಬ ಇಂಪಾರ್ಟೆಂಟ್. ರೇಷನ್ ಕಾರ್ಡನ್ನು ಎಲ್ಲರೂ ಕೂಡ ಕರೆಕ್ಟಾಗಿ ಇಟ್ಕೊಳ್ಳೇಬೇಕಾಗ್ತದೆ. ರೇಷನ್ ಕಾರ್ಡನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. Ration card is very very important. Ration card ಅನ್ನು ನೀವು ಮರೀಲಿಕ್ಕೆ ಹೋಗಬೇಡಿ. ನಾನು ನಿಮಗೆ ಪ್ರತಿ ಬಾರಿ ಹೇಳ್ತೀನಿ, ration card ration card ration card ಅಂತ. ಯಾಕೆ ಅಷ್ಟನ್ನು ನಾನು ಅಷ್ಟು ಬಾರಿ ಬಡ್ಕೊಳ್ತೀನಿ ಅಂತಂದರೆ, ರೇಷನ್ ಕಾರ್ಡನ್ನು ನೀವು ಎಲ್ಲಾದರೂ ಇರಲಿ ಬಿಡುಗುರು ಅಂತ ನೀವು ಹಾಗೆ ಬಿಟ್ಟಿದ್ದಿದ್ರೆ, ನೀವು ರೇಷನ್ ಕಾರ್ಡ್ ಬೇಡ ಗುರು ಅಂತ ನೀವು ಹೇಳಿದ್ದಿದ್ರೆ, ನಿಮಗೆ ಒಂದು ವಿಚಾರವನ್ನು ಹೇಳ್ತೀನಿ, ನೀವು ರೇಷನ್ ಕಾರ್ಡನ್ನು ಎಲ್ಲರೂ ಕೂಡ ಕರೆಕ್ಟಾಗಿ ಇಟ್ಕೊಳ್ಬೇಕು. ಇಲ್ಲ ಅಂತಂದರೆ ದೇವರಾಣೆ ದೇವರಾಣೆಗೂ ನಿಮ್ಗೆ ಒಂದು ರೂಪಾಯಿ ಹಣ ಬರಲ್ಲ, ಒಂದು ರೂಪಾಯಿ ಹಣ ಬರಲ್ಲ. ಇಲ್ಲಿ ಯಾಕಪ್ಪ ಅಂತಂದರೆ ration card is very very important. Ration card ಬೇಕೇ. ಇಲ್ಲಿ ನೀವು ರೇಷನ್ ಕಾರ್ಡನ್ನು ಪಡ್ಕೊಳ್ಳೇಬೇಕು. ಮತ್ತು ರೇಷನ್ ಕಾರ್ಡನ್ನು ಇಲ್ಲಿ ನೀವು ತಗೊಂಡು ನೀವು ಈ ಒಂದು ಯೋಜನೆಯಿಂದ ಹಣವನ್ನು ಪಡ್ಕೊಳ್ಬೇಕಾಗ್ತದೆ. ಮತ್ತು ಇಲ್ಲಿ ರೇಷನ್ ಕಾರ್ಡನ್ನು ನೀವು ಎಲ್ಲರೂ ಕೂಡ ಇಲ್ಲಿ ಖಂಡಿತವಾಗ್ಲೂ the ration card is very very important. First of all ಹೇಳ್ಬೇಕಂತಂದರೆ ration card is a very very important. ಆ ಒಂದು ರೇಷನ್ ಕಾರ್ಡನ್ನು ಯಾರೂ ಕೂಡ ಕಳ್ಕೊಳ್ಳಿಕ್ಕೆ ಹೋಗಬೇಡಿ. ನಾನು ಅದಕ್ಕೆ ಹೇಳ್ತಿರುವಂಥದ್ದು ration card is a very very important. Ration ಕಾರ್ಡನ್ನು ಯಾರು ಕೂಡ ಕಳ್ಕೊಳ್ಳಿಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ ಸ್ನೇಹಿತರೆ ಇದೇ ರೀತಿ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋಗಳಲ್ಲಿ. ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ, ಬಾಯ್.